ಸಂತೆ ಸಂತೆ ಹಳ್ಳಿ ಸಂತೆ. KK bro, how are you? KK bro, you come on eat masala puri, masala puri, panipuri ಅಂಗಡಿ. ಮಾಮ ಎಲ್ಲಿ ಹೋಗಿದೆ? Change change change. Bro, are there selling buckets in the market? Masala puri is bhel puri. Not bhel, it's mix of bhel and masala. ಏ, ಇದು ಬೇಲ್ಪುರಿನಾ? ಅಮಿ, ಅಕ್ಷತಾ, ಇದು ಬೇಲ್ಪುರಿನ ಇದು? ರೈಟ್ ಡೌನ್. ನಮಸ್ಕಾರ ಗುರು. ಬರ್ಬೇಕು ಬರ್ಬೇಕು ಮನೋಜ್ ಅವರು. ಏ ಮನೋಜ್ ಅವರೇ, ಫುಲ್ ಟುಗೆದರ್ ಲೈವ್ ಅಲ್ಲ ನಮ್ಮ ಗುರು ಬ್ರದರು, ಸಾರಿ ಸಾರಿ ಸಾರಿ, ಗುರು ಬ್ರದರು 6:30ರಿಂದ 8:30ಗೆ ಜಾಯಿನ್ ಆಗಿ ಅಂತಿದ್ದಾರೆ. Good evening Manoj bro. ಹಾ, ಪಾನಿಪುರಿ. ಕೆಕೆ ಬ್ರೋ, ಊಟ ಆಯ್ತಾ ಬ್ರೋ? ಎಸ್ಟರ್ಡೇ ಬಂದಿದ್ದೆ ಬ್ರೋ, ಹಾಗಾದ್ರೆ ಮೆಸೇಜ್ ಶೋ ಆಗಿಲ್ಲ. ಹೌದು ಹೌದು. Very good evening bro, thank you. ತೋರಿಸು ಪ್ಲೇಟಾಗಿ. ನೀವು ತರಕಾರಿಗಳನ್ನು ಖರೀದಿಸುತ್ತೀರಾ? ಹೌದು ಹೌದು.
100 ರೂಪಾಯಿ ಎರಡು ಕಡೆ. ನಮ್ದು ಕಾಫಿ ಆಯ್ತು. ಕುಡಿಯಲ್ಲ ಬ್ರೋ, ನಿಮ್ದು ಇಲ್ಲ ಬ್ರೋ, ನಮ್ದು ಇನ್ನೂ ಇಲ್ಲ. ಬನ್ನಿ ಬ್ರೋ, ನಾಲ್ಕನಟ್ಟಿಲಿ ನಾಲ್ಕನಟ್ಟಿ. ಗುರು ಬ್ರೋ, ಹೆಂಗಾಯ್ತು ನಿನ್ನೆ ದರ್ಶನ? ದರ್ಶನ ಹೆಂಗಾಗಿ ಬಂತು?
ಬಂದ್ವಿ, ಬೇಸಿನ ಮಾಡಲಿಲ್ಲ.
ಮಾಮ ಸ್ವಲ್ಪ ಮಸಾಲ.
ಪೂಜೆಗೆ ಕರ್ದಿಲ್ಲ ಕೇಳು, ಕರ್ದಿದ್ದಪ್ಪ ನನ್ನ. ಯಾಕೆ ಬರ್ತಿದ್ದೆ ನೀನ್ ಕರ್ದಿದ್ರೆ? ದಿನ ಹೊಳ್ಸ್ಕೊಂಡ್ ಬರ್ತಿದ್ದೆ ಅಲ್ಲಿ ಪೂಜೆ ನಮ್ ಚಿಕ್ಕಪ್ಪನ್ ಬಾ ಅಂದ್ರೆ.
ಎಷ್ಟು ಗಂಟೆ ಮಾಡಿದ್ರಿ ಪೂಜೆ?
9ರಿಂದ 10 ಗಂಟೆಯಿಂದ.
ಆಯ್ತು ಆಯ್ತು ಆಯ್ತು.
ಪಲ್ಯ ಯಾಲ.
ನೀವು ಎಷ್ಟು ಬಾರಿ ಬೀದಿ ಆಹಾರವನ್ನು ಸೇವಿಸ್ ತಿಂತಾ ಇರ್ತೀನಿ K K bro, K K bro, it's regular. Panipuri, bhelpuri, masala puri, ಕಡಲೆಪುರಿ, ಕೋಡ್ಬಳೆ ಪುರಿ.
ನೀನು ಈರುಳ್ಳಿ ಹಾಕ್ತಿಲ್ಲ.
ಏನಿದು ತರಕಾರಿ.
ಕೆ ಕೆ ಬ್ರೋ, ತರಕಾರಿ ಬೇಕಾ? ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ.
You want pani?
Hmm.
Yes. ಅಯ್ಯಪ್ಪ, ಪಾನಿಪುರಿ ಕೊಟ್ಬಿಡು.
ಅಭಿ ಅಂತಿಲ್ಲ.
ಚಲೋ ಬಸ್ ಹೋಗೋಣ.
ನೋಡೋಗೆ ಅಷ್ಟೇ.
ಸಂತೆ ಬಂದಿರೇನಕ್ಕ? ಸಂತೆ ಬಂದಿದ್ರಾ?
ಯಾಕ?
ಕೇರಳ ಅಲ್ಲ ನಿಂದು? ಹ್ಮ್, ನೋಡಿದ್ವಿ ನಾವು ನಿಮ್ನ.
ನಿಂದ ಯಾವರು? ಹಾಯ್.
ಚಂದ್ರಮ್ಮನ ಮಗ.
ಹೌದಾ?
ಸೀತಾಪ್ಪನ್
ಚೆನ್ನಾಗಿದೆಯಪ್ಪ.
ಹ್ಮ್.
ಮರ್ತೋಗಿರ್ತಾರೆ, ಎಷ್ಟು ವರ್ಷ ಆಗೈತೆ.
ಹ್ಮ್, ನಾವು ಸಣ್ಣ ಹುಡುಗರು ಹಂಗೆ ನೋಡ್ಕೊಂಡಿರ್ತೀವ, ಬದಲಾಗಿದ್ವಿ.
ತಿನ್ನಕ ಬೇಕಾ?
ಏನು? ಹಾ, ಕೊಡು ಸ್ವಲ್ಪ. Okay, take care, see you later. Okay K K bro, you want bhelpuri, masala puri,
ಇದು ಪಾನಿ.
Panipuri?
ಅಲ್ಲಿ ಮಾಡ್ತಾರೆ ನೋಡ್ ಮಸಾಲ್ ಪುರಿ.
You pay here, you will eat here.
ಹಾ, ಪಾನ್ಪುರಿ.
ಏ ಮಗನಾ? Okay okay. ಅಮ್ಮಮ್ಮ.
ಅವನಿಗೆ ಪಾರ್ಸಲ್.
ಬಾ, ಹೋಗಂ ಬಾ.
ಒಂದು ಕಣಪ್ಪ, ಅಯ್ಯಪ್ಪ. ಹಾ,
ನಾನು ಇನ್ನೊಂದು ಪಾನಿಪುರಿ.
ಏನಣ್ಣ?
ನೋಡಿ, ಕಟ್ ತಿನ್ಕೊಂಡ್ ಮಾಡಿ ಒಂದು ಗೋಬಿ.
ಸ್ವಲ್ಪ ಹಾಕ್ಸ್ಕೊ, ಸುಮ್ಮನೆ ಯಾಕೆ ಜಾಸ್ತಿ. ಬನ್ನಿ ಬನ್ನಿ ಜನರೇ, ಮಾರ್ಕೆಟ್ ನೋಡೋಣ ಹೆಂಗಿದೆ, ಹೆಂಗ್ ಸೇಲ್ ಆಗ್ತಿದೆ ತರಕಾರಿ.
ಗುಲಾಬ್ ಜಾಮೂನ್.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ. See you, take K K K bro, thank you. Buckets your selling, bucket bucket bucket. Mother son Suni Sonu Rachana Devi products. See you later.
Thanks. Okay, bye.
ಅವರು ಬಂದ್ರು, ಅವ್ರು ಇವತ್ತು ಇಷ್ಟೊತ್ತವ್ರು ಇವ್ರು ಬರ್ಲಿಲ್ಲ.
ಎಷ್ಟವ?
ಆಫೀಸ್ನವ್ರು.
ಒಬ್ನೇದಾ?
ಎಷ್ಟು?
ಇಲ್ಲ, ತಿಳಿದ
ಏನ್ ಮಾಡ್ತೀವಿ ಮತ್ತೆ?
ಎಷ್ಟು?
40 ರೂಪಾಯಿ.
40?
ಸರಿ.
ನೋಡಿ ಕೊಡು.
ನಾನು
ಏ ಇಲ್ಲ, ಅದು ಪಾಪ ನಮ್ಮಂಗೆ ಭಕ್ತಿ ಜನ ಬಂದಾರೆ. ಅದು ಏಕಮ್ಮು.
ಅದು ತಿಂದಾದಕ್ಕ ಏ ಮಾಡ್ಕೊಂಡು ತಿಂದ ಕೂಡ.
ಏ ಸಾಂಬಾರ್.
ಚೆನ್ನಾಗಿದ್ದೀರಕ್ಕ? ಹಾ, ಇಲ್ಲಿ ಬಂದು ಕುಡ್ಕೊಂಡತ್ತೇನು?
ತಿಂತೈತೆ. ಫ್ರೆಂಡ್ಸು ಫ್ರೆಂಡ್ಸು.
ಅಕ್ಕ,
ಮದುವೆ ಬಂದಿದ್ದೆ.
ಯಾರ ಮದುವೆಗೆ? ಹಾ, ಸಾಗರ ಮದುವೆಗ?
ಅಯ್ಯೋ, ಅಣ್ಣ ಹೇಳ್ದೆ ಮದ್ವೆ ಆಗೋದಾಗುತ್ತೆ ನಂತೆ.
ಹಾ, ಅದೇ ನಾನೇ ಇದ್ನಲ್ಲ,
ನೀನ್ ಬಂದಿರ್ಲಿಲ್ಲ.
ಬಂದೆ ಅಲ್ಲ ಅಲ್ಲ,
ಆಯಮ್ಮ ಇದ್ರು. ಶುಕ್ರವಾರ ಶುಕ್ರವಾರ ಬಂದಿದ್ ನಾವು.
ನಾನೊಂದ್ ಗುರುವಾರನೇ ಹೋಗ್, ನಾನ್ ಗುರುವಾರನೇ ಹೋಗಿದ್ದೆ.
ನಾವು ಗುರುವಾರ ಲೇಟ್ ಆಯ್ತು, ಅಲ್ಲಿ ಇದ್ವಿ.
ನಾನ್ ನೋಡ್ಲಿಲ್ಲ, ಡಿಜೆ ಬಂದಿತ್ತಲ್ಲ.
ಹ್ಮ್.
ಡೀಸೆಲ್ ಲೇಟ್ ಆಗಿತ್ತಲ್ಲ, ಮಲ್ಕೊಬಿಟ್ಟಿದ್ದ,
ಡಿಜೆಯಲ್ಲಿ ನೋಡಿಲ್ಲ.
ಟೀ ಕುಡಿಯಪ್ಪ.
ಸುಸ್ತಾಗಿತ್ತು.
ಮದುವೆ ಬಂದಿಲ್ಲ. ಇಲ್ಲ ಇಲ್ಲ ಅಕ್ಕ, ಟೀ ಕಾಫಿ.
ಯಾರು ಬಂದಿರ್ಲಿಲ್ಲ.
ಹ್ಮ್. ಏ, ನಮ್ಮ ಮಾವನ ಅಂಗಡಿ ಇಲ್ಲಿಂದ ಇಲ್ಲಿಗೆ ಹಾಕ್ಸ್ಬಿಟ್ಟವ್ರ, ನಿಮ್ಮ ಅಂಗಡಿ ಅಲ್ಲಿಂದ ಇಲ್ಲಿಗೆ ಹಾಕ್ಸ್ಬಿಟ್ಟವ್ರ. ಹಾ,
ಇನ್ನ ಇದು ಹಾಲ್ ಡೈರಿ ಆಗಿತ್ತಂತೆ, ಇಲ್ಲೆಲ್ಲ ತೆಗಿಬೇಕಂತ ಬಹಳ ಇದು.
ಇನ್ನ ಇದು ತೆಗಿಬೇಕು ಹೇಳಿದಾರ
ಹಾ, ಇಲ್ಲಿ ಡೈರಿ ಮಾಡ್ತಾರಂತ, ಹಾಲಿನ ಡೈರಿ.
ನಂದಿನಿ ಡೈರಿ.
ಹಾ,
ನಿಮ್ಮಮ್ಮ ಮತ್ತೆ ಎಲ್ಲಿಗೆ? ಮತ್ತೆ ನಂದಿನಿ ಡೈರಿ ಆದ್ರೆ ಅದೇ ಈಗ ಇದು ಆದ್ಮೇಲೆ ಮತ್ತೆ ಅಲ್ಲಿಗೆ.
ಎಲ್ಲಿಗೆ?
ಅಷ್ಟೇ, ಅದ್ರ ಹತ್ರ ಅದಿರುತ್ತೆ, ಇವ್ರು ಹೋಗ್ತಾರೆ ಅಲ್ಲಿಗೆ.
ನಾನಂತೂ ಇಲ್ಲಿ ಬಿಟ್ಟು ಎಲ್ಲಿ ಹೋಗಲ್ಲ, ಇಲ್ಲೆಲ್ಲೇ
ಈ ನೀವು ಇದು ಪಂಚಾಯತಿಗೆ ದುಡ್ಡು ಕಟ್ತೀರೇನು ವಾರ ವಾರ?
ಕಟ್ಟಲ್ಲ, ಅವರೇ ನಮಗೆ ಕೊಡ್ಬೇಕು.
ವಾರ ವಾರ ಕಟ್ತೀರಾ?
ಇಲ್ಲ, ಕಟ್ಟೋದಿಲ್ಲ ಕಣ.
ಯಾರು ಹೊಸ್ಲಿ ಗಿಸ್ಲಿ ಮಾಡ್ಕೊಳಕ್ ಯಾರು ಬರಲ್ಲ?
ಫಸ್ಟಿಗೆ ಬರ್ತಿದ್ರಿ, ಈಗ ಬರೋದಿಲ್ಲ.
ಹಾ ಹಾ.
ಅದೇ ಈಗ ನಿಲ್ಸಿದಾರಲ್ಲ, ಅದಕ್ಕೆ ಅದೇ ತೆಗೀರಿ ಅಂತಿದಾರಲ್ಲ, ಅದಕ್ಕೆ ಬರ್ತೀವಿ.
ನೀರ್ ಕುಡಿತೀಯ? ಟೀ ಕುಡಿ, ಕುಡಿಯಮ್ಮ.
ಇಲ್ಲ ಇಲ್ಲ.
ಹಾ, ಹೋಗ್ ಬರ್ತೀವಪ್ಪ. ಬಾ, ಹೆಂಗ ಮಳೆ ನಿಂತೈತೆ.
ಹಾ, ನಾನು ಇನ್ನಮ್ಮಮ್ಮ ಹೊಡ್ತೀನಿ ಬೆಂಗಳೂರು, ನೋಡೋಣ ಏನ್ ಮಾಡ.
ಹೋಯ್ತು ಹ್ಯಾಂಡ್ಲಕ್ ಅವರು ತಗೊಂಡ್ಬಂದ್ಬಿಡು, ಖಾಲಿ ಆಗಿದ್ದಾವೆ.
ಹ್ಯಾಂಡ್ಲಕ್ ಅವರ
ಹಾ,
ಅದ್ ಸೈಜ್ ಹೇಳು.
ನೀನ್ ಎಲ್ಲಿ ಇನ್ಯಾವ ಬರ್ತೀವಿ? ನಾನು
Can
17, 23.
17 23
17 23 ಹೇಳಿ ಚಿಕ್ಕಪ್ಪ, ನಾನೇ
ನಾಲ್ಕು ಕಳ್ಸು ಬಸ್ಸಿಗೆ, ಯಾರೋ ಬಂದ್ರೆ ಕಳ್ಸು.
ಮೊನ್ನೆ ಬಂದಾಗ
ಅಲ್ಲೇ ಮೊನ್ನೆಯಿಂದ ಚಿಕ್ಕಪ್ಪ
ಯಾರು ಹೋಗಿದ್ರು ಹೂವಿನ ಮಾರ್ಕೆಟ್ಗೆ?
ಅಮ್ಮರು
ಹ್ಮ್, ಊರಿಗೆ ಬಂದಾಗ ಅಲ್ಲಿ ಹೇಳಿದ್ರೆ ತಂದಿಟ್ಕೊಂಡು.
ಮರ್ತ್ಕೊಂಡೈತಯ್ಯಪ್ಪ.
ಮರ್ತಿದಾರ, ಅವ್ರಿಗೆ ಗೊತ್ತಾಗಿಲ್ಲ. ಕಟ್ ಕಳ್ಸು ನೀನು ಸ್ವಲ್ಪ ಒಂದು 10 ಪ್ಯಾಕೆಟ್ ಕಳ್ಸು ಹೊಸ ಬಂದ.
ಹ್ಮ್.
ಆಲ್ರೆಡಿ ಖಾಲಿ ಇವಾಗ.
ಅವತ್ತದು.
ಅದಕ್ಕೆ ಇವಾಗ ಒಂದು 10 ಪ್ಯಾಕೆಟ್ ಕಳ್ಸು, ಫೋನ್ ಪೇ ಮಾಡ್ತೀನಿ.
ಮೊನ್ನೆ ಹೋಗಿದ್ದೆ 2 ವಾರ, ಮತ್ತಿನ್ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ.
ನೀನು ಯಾವಾಗ ಹೋಗ್ತೀಯ ಅವಾಗ ಜ್ಞಾಪನ ಮಾಡ್ಕೊಂಡು ನನಗೆ ಫೋನ್ ಮಾಡು.
ಹ್ಮ್.
ಬಾ.
ಪಾನಿ ಅಮ್ಮ ಒಂದು ಪಾನಿಪುರಿ ಒಂದೇ ನೀನ್ ಹಾಕ್ಸ್ಕ ಬಾ.
ಹಾ ಹಾ, ಕೇಳೋಗು.
ಒಂದು ಗುಳಂ ಬಂದು ಹೋಗೋಣ, ಎರಡು ಹಾಕ್ಸ್ಕೊಂಡ್ಬಿಟ್ಟು ಗುಳಂ ಬಂದು ಹೋಗೋಣ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಊಟ ಗೀಟ ಮಾಡ್ಬೇಕು, ಫೋನ್ಗಳು ಮಾಡ್ಬೇಕು, ಏನ್ ಮಾಡೋದು? ಫೋನು ನಡಿ, ಹೋಗ ನಡಿ, ಟೈಮ್ ಆಗುತ್ತೆ.
ಏ ಬಾ
ಬನ್ನಿ.
ಈಗ ಪ್ಲೇಟ್ ಮಸಾಲೆ ತಗೋ ತಿನ್ಬೇಕಾರೆ ಒಂದೊಂದು ಪ್ಲೇಟ್ ಮಸಾಲೆ.
ಏ ಬಾಮ್ಮ ಅಕ್ಷತಾ.
ಎಲ್ಲ ಹಾಕ್ಬಿಟ್ಟು.
ಓ.
ತಿನ್ನಿ ಪೋ ಅಮ್ಮ. ನಾನು ಫ್ರೈಡ್ ರೈಸ್.
ಏ ಪ್ಲೇಟ್ ಬೇಡ ಕಣ, ಕೈಯಲ್ಲಿ ಕೊಡ. ಏ.
ಸ್ವಲ್ಪ ಬೇಗ ಹಾಕ್ಕೊಡೋದು.
ಅವರು ವಾರದಿಂದ ಸಂತೆ ಒಬ್ಬೊಬ್ಬರು ಅಂಬ.
ಅಂಗಡಿ ಹತ್ರ ಯಾರು ಇಲ್ಲ.
ಈ ಚೇಂಜ್ ಕೊಟ್ಟು ಕೊಡ್ತಾನೆ.
ಏನಕ್ಕೆ ಬಂದಿದ್ದ?
ಲೇ ತಮ್ಮಣ್ಣ, ಒಂದ್ ಸ್ವಲ್ಪ ಮಸಾಲೆ ಹಾಕಲಿ.
ಟೈಮ್ ಆಗುತ್ತೆ ಅಣ್ಣ, ಟೈಮ್.
ಎಷ್ಟ್ ಈ ನೈಟೇ ಹೋಗ್ತೀಯ? ಬೆಳಿಗ್ಗೆ ಹೋಗ್ತೀನಿ ಅಂದ್ರೆ ಇಷ್ಟೊತ್ತು ಇನ್ನೇನೋ ಇತ್ತು.
ಬೆಳಿಗ್ಗೆ ಅಂದ್ರೆ ಇಲ್ಲಿ ಹೋಗಕ್ಕಾಗಲ್ಲ. ನಾನು ಅಲ್ಲಿ ಚಳ್ಳಕೆರೆ ಹೋಗಿ ಹೋಗ್ತೀನಿ, ಅವರೆಲ್ಲ ಇರ್ತಾರಲ್ಲಮ್ಮ.
ಇವಾಗ ನೀನ್ ಚಳ್ಳಕೆರೆಗೆ ಹೋಗ್ಬಿಡ್ತೀಯ?
ಹ್ಞೂ, ಈಗ ಹೋಗ್ತೀನಿ. ಮತ್ತೇನೇನು ಒಬ್ಬನೇ ಏನು ಮಾಡೋಣ?
ಬೆಳಗ್ಗೆ ಎದ್ಬಿಟ್ಟು ಹೋಗ್ತೀಯ?
ಹ್ಞೂ, ಅವ್ರ ಹುಡುಗರೆಲ್ಲ ಇದ್ದಾರಲ್ಲಮ್ಮ.
ಅದೇ ಬೆಳಿಗ್ಗೆ ಎದ್ದ ಅದೇ 4 ಗಂಟೆ 4:30 ಬಸ್ಗೆ ಹೋಗ್ತೀಯಾ?
ಹಾಂ, ಬೆಳಗ್ಗೆ 4 ಗಂಟೆ ಹಂಗೆ ಎದ್ದು ಹೋಗ್ಬೇಕು. ಕೇಳೋಣ ಒಂದ್ಸರಿ ಮಾತು.
ಮತ್ತ ಹುಡುಗರು ಬಸ್ಗೆ ಹೋಗ್ಬೇಕಲ್ಲ, ಅಲ್ಲ ಸ್ಕೂಲ್ಗೆ ಹೋಗ್ಬೇಕಲ್ಲ.
ಯಾವ ಬಸ್ಸಿಗೆ? ಏನೋ ಒಂದು ದಿವಸ ಲೇಟಾಗಿ ಮಾಡಿದ್ರೆ ಆಯಿತು. 8 ಗಂಟೆಗೆ ಹೋಗುತ್ತದು.
ಯಾವ್ದು?
ಬೇಗ ಹೋಗೋದು, ಬೇಗ ಹೋಗೋಣ. ಹೇಳಿದ್ದೇನು ನಿನಗೆ? ಒಂದೇ ಎಡ ಇಸ್ಕೊಳಮ್ಮ ಅಂದರೆ.
ಆದ್ರೆ ಟೈಮ್ ಆಗುತ್ತೆ ಮತ್ತೆ ಹಂಗ್ ಕೊಡಕ್. ಅವ್ರು ಜನ ಕಮ್ಮಿ ಇದ್ರೆ ಕೊಡ್ಬೋದು ಹಂಗೆ. ಕರೆಕ್ಟಾಗಿ ತಿಂತಿದ್ದೀನಿ. ಅಲ್ಲಿ ಸಪೋರ್ಟ್ ಮಾಡ್ತೇನೆ.
ಹೋಗೋಣ.
ಅದನ್ನ ಬೆಳ್ಕೊಂಡ್ ತಿನ್ನು.
ಇವಾಗ ಇಕ್ಕು, ನಾನೇ ತಿಂತ. ಹಾ.
ಸ್ವಲ್ಪ ತಿಂದು.
ಅದ ಅದ ಅಂದೆ.
ನೋಡು, 1.5 ಕೆಜಿ 100, 1.5 ಕೆಜಿ 100.
ಏಯ್, ಪಕ್ಕದಲ್ಲಿ ಕುಂಡಿಸ್ಬಿಡ್ತು ನೋಡ ಅವಣ್ಣನ್ ಪಕ್ಕದಲ್ಲಿ.
ಒಳ್ಳೆ ಮಾಲ್ ಮಾಲ್ ಮಾಲ್. ಹ್ಞೂ, ಒಂದು ವಿಡಿಯೋ ಮಾಡೋಣ ನೀರಮ್ಮ. ಅಲ್ಲಿಂದ ಅಲ್ಲಿವರೆಗೂ ಬರ್ತೀನಿ. ಏಯ್, ಅದು ನಾಯಕನಹಟ್ಟಿ ವಿಡಿಯೋ ಅಂತ ಹಾಕೋಣ, ಜನ ನೋಡ್ತಾರೆ. ತರಕಾರಿ ಸಂತೆ ಏನ್ ಮಾತಾಡ್ತಾರೆ ಏನಿಲ್ಲ.
ಲೇಟ್ ಆಗುತ್ತೆ ಬಾ. ನಾಯಿ
ಯಾಕೆ?
ಓಯ್, ಚಳ್ಳಕೆರೆಗೆ ಲಿಮಿಟೆಡ್ ಬಸ್ ಇರೋದು, ಬೇಗ ಹೋಗುವಂತೆ ಬಾ.
ಅಮ್ಮ ಫೋನ್ ಮಾಡಿ ಹೇಳು.
ಹೌದು, ಚಿಕ್ಕಮ್ಮ ಡಿಸ್ಚಾರ್ಜ್ ಆಯ್ತಂತ.
ಗೊತ್ತಿಲ್ಲ. ದಾವಣಗೆರೆಯಿಂದ ಬಂದಂಗಿದೆ, ಬಾ ನೋಡೋಣ ಬಸ್ಸಿಗೆ. ಈ ಬಸ್ಸಲ್ಲಿ ಇದಾರೇನ?
ಬಾರ.
ಲೈವ್ ಎಂಡ್ ಮಾಡೋಣ. ಹಾ.
ದಾವಣಗೆರೆಯಿಂದ ಎಷ್ಟು ಬಸ್ ಬರ್ತವೆ? ಎಲ್ಲ ಬಸ್ ಕುತ್ಕೊಂಡು ಇಲ್ಲೇ ನೋಡ್ಕೊಂಡು.